ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ನವವಿಧ ಭಕ್ತಿಯನ್ನು ತಿಳಿಸ್ತಾ ಉಚಿತವಾದಂತಹ ಭಕ್ತಿ ಯಾವುದು, ಅನುಚಿತವಾದಂತಹ ಭಕ್ತಿ ಯಾವುದು, ಪರಿಪೂರ್ಣವಾದಂತಹ ಭಕ್ತಿ ಯಾವುದು, ಅಪೂರ್ಣವಾಗಿರ್ತಕ್ಕಂಥ ಭಕ್ತಿ ಯಾವುದು ಅನ್ನುವಂಥ ತಿಳಿಸ್ತಾ, ಪರಿಪೂರ್ಣವಾದಂಥ ಭಕ್ತಿಯನ್ನು ಆಚರಿಸುವುದರಿಂದ ಏನು ಪುಣ್ಯ ಪ್ರಾಪ್ತಿಯಾಗತ್ತೆ, ಅಪೂರ್ಣವಾಗಿರ್ತಕ್ಕಂತಹ ಭಕ್ತಿಯನ್ನು ಆಚರಿಸಿದಾಗ ಸಾಧಕನಾಗಿರ್ತಕ್ಕಂಥವನು ಎಂಥ ಕಷ್ಟಕ್ಕೆ ಗುರಿಯಾಗ್ತಾನೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಪ್ರಾರಂಭದಲ್ಲಿ ಹೇಳ್ತಕ್ಕಂಥವರಾಗಿದ್ದಾರೆ. ನ ಯೋನಿ ಯಂತ್ರ ಪ್ರೀಡಾ ವೈ ಭವೇನ್ ವಾತ್ರ ಸಂಶಯ ಸಾಂಗಾ ನ್ಯೂನಾಚ ಯಾ ಸೇವಾ ಸಾ ಭಕ್ತಿ ರೀತಿ ಕಥ್ಯತೆ. ಯಾವುದು ಭಕ್ತಿ ಅಂತ ನವವಿಧ ಭಕ್ತಿಯನ್ನು ಏನು ತಿಳಿಸಿದ್ದಾರೆ, ಅಂತಹದರಲ್ಲಿ ಒಂದು ಕೊರತೆಯಾದರೂ ಕೂಡ ಅದು ಅನೌಚಿತ್ಯ, ಅಪೂರ್ಣ ಅನ್ನುವಂಥ ಮಾತನ್ನು ತಿಳಿಸ್ತಕ್ಕಂಥವರಾಗಿದ್ದಾರೆ. ನಾವು ಊಟವನ್ನು ಮಾಡ್ತೇವೆ, ಪ್ರಸಾದವನ್ನು ಮಾಡ್ತೇವೆ. ಮಾಡುವ ಸಂದರ್ಭದಲ್ಲಿ ಅದಕ್ಕೆ ಹಾಕುವಂಥ ಪದಾರ್ಥಗಳು ಎಲ್ಲವೂ ಕೂಡ ಸಮಪ್ರಮಾಣವಾಗಿದ್ದಾಗ ನಮಗೆ ರುಚಿ ಪ್ರಾಪ್ತಿ ಆಗ್ತಕ್ಕಂಥದ್ದಾಗತ್ತೆ. ಅದರಲ್ಲಿ ಒಂದು ಪದಾರ್ಥ ಕೊರತೆಯಾದರೂ ಕೂಡ ಆ ರುಚಿಯ ಕೊರತೆ ಹೇಗಾಗತ್ತೋ, ನಾನು ವಿಭೂತಿ ಧರಿಸಿದ್ದೀನಿ ಅನ್ನೋ ಮಾತ್ರಕ್ಕೆ ಲಿಂಗ ಬಿಡುವುದಾಗಲಿ, ಲಿಂಗವನ್ನು ಧರಿಸಿದ್ದೀನಿ ಅನ್ನೋ ಕಾರಣಕ್ಕಾಗಿ ವಿಭೂತಿಯನ್ನು ರುದ್ರಾಕ್ಷಿಯನ್ನು ಬಿಡುವುದಾಗಲಿ, ಕೇವಲ ರುದ್ರಾಕ್ಷಿ ಒಂದನ್ನು ಧರಿಸಿದ್ದೇನೆ ಇನ್ನು ಉಳಿದದ್ದು ಯಾವ್ದು ಬೇಕನ್ನುವಂಥ ಅಪೂರ್ಣವಾದ ಭಕ್ತಿಯನ್ನು ಆಚರಿಸಿದರೆ, ಅವ್ರು ಹೇಳ್ತಾರೆ ಯಾವ ಪರಿಪೂರ್ಣವಾದಂಥ ಭಕ್ತಿಯಪ್ಪ ಅಂದರೆ ಸಾಂಗ ನೂನಾಚ ಯಾ ಸೇವಾ ಸಾ ಭಕ್ತಿ ರೀತಿ ಕಥ್ಯತೆ. ಪರಿಪೂರ್ಣವಾಗಿ ಯಾವ ವಿಭೂತಿ ರುದ್ರಾಕ್ಷ ಸಂಯುಕ್ತ ಲಿಂಗಧಾರಿ ಸದಾಶುಚಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವೆಲ್ಲವೂ ಒಡಗೊಂಡು ಶ್ರವಣ ಕೀರ್ತನಂ ಶಂಭೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಅಂತ ಒಂಬತ್ತು ವಿಧ ಭಕ್ತಿಯನ್ನು ಏನು ಹೇಳ್ತಾರೆ. ಇವೆಲ್ಲವೂ ಕೂಡಿಕೊಂಡಾಗ ಅವ್ರು ಹೇಳ್ತಾರೆ ಅದು ಸ ಭಕ್ತಿ ರೀತಿ ಕಥ್ಯತೆ, ಅದು ನಿಜವಾದಂಥ ಭಕ್ತಿ ಅಂತ ಅನಿಸ್ಕೊಳ್ಳುತ್ತೆ. ಸಾಂಗ ನ್ಯೂನ್ಯಾಚ ಯಾ ಸೇವಾ, ನ್ಯೂನ್ಯತೆಯಿಂದ ಕೂಡಿದ್ದರೆ, ಒಂದೇ ಒಂದು ಕೊರತೆಯಿಂದ ಕೂಡಿದ್ದರೆ ಅದು ಪರಿಪೂರ್ಣ ಭಕ್ತಿ ಆಗೋದಿಲ್ಲ, ಅದು ಅಪೂರ್ಣ ಭಕ್ತಿ ಆಗತ್ತೆ. ಇದರಿಂದ ಸಾಧಕ ಎಂತಹ ಪಾಪಕ್ಕೆ ಗುರಿ ಆಗ್ತಾನಪ್ಪ ಅಂದ್ರೆ ಅವ್ರು ಹೇಳ್ತಾರೆ ನ ಯೋನಿ ಯಂತ್ರ ಪೀಠ ವೈ ಭವೇನ್ ಅವತ್ರ ಸಂಶಯ.
ಅಂದರೆ ಎಲ್ಲ ರೋಗಗಳಿಗಿಂತ ಬಹುದೊಡ್ಡ ರೋಗ ಯಾವತ್ತಪ್ಪ ಅಂದರೆ ಭವರೋಗ. ಈ ಭವರೋಗ ಅನ್ನುವಂತಹದ್ದು ಜನನ ಮರಣಗಳಿಂದ ಕೂಡಿರತಕ್ಕಂಥದ್ದು. ಜನನ ಮರಣಗಳಿಂದ ಅಕ್ಕಮಹಾದೇವಿ ಹೇಳ್ತಾರಲ್ಲ, ಎಂಬತ್ತು ಲಕ್ಷ ಯೋನಿಯಲ್ಲಿ ಬಂದೆ ಬಂದೆ ಬಾರದ ಭವಗಳಲ್ಲಿ ನಿಂದೆ ನಿಂದೆ ಅಂತ ಹೇಳ್ತಾರಲ್ಲ, ಈ ಮನುಷ್ಯ ಜನ್ಮಕ್ಕೆ ಬರುವಷ್ಟೊತ್ತಿಗೆ ಎಂಬತ್ತು ಪ್ರಾಣಿ ಲಕ್ಷ ಪ್ರಾಣಿಗಳ ಜೀವದಲ್ಲಿ ದಾಟಿ ದಾಟಿ ನಾವು ಬಂದಿದ್ದೇವೆ. ಆದರೆ ಮೋಕ್ಷಕ್ಕೆ ಅರ್ಹವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಬಂದಾಗಲೂ ಕೂಡ ಧರ್ಮಾಚಾರಗಳನ್ನು ಅಳವಡಿಸಿಕೊಂಡು ಆಚರಿಸದೆ ಹೋದರೆ ಮತ್ತೆ ಅದೇ ಪ್ರಾಣಿಗಳ ಜನ್ಮಕ್ಕೆ ನಾವು ಹೋಗಬೇಕಾಗತ್ತೆ. ಆ ಜನನ ಮರಣಗಳಿಂದ ಕೂಡಿದಂತಹ ಪೀಡೆ ಅಥವಾ ರೋಗಕ್ಕೇನೆ ರೇಣುಕ ಭಗವತ್ಪಾದರು ಯೋನಿ ಯಂತ್ರ ಪೀಡೆ ಅನ್ನುವಂಥ ಮಾತನ್ನ ಕರೀತಾರೆ. ಯಂತ್ರ ಅಂತಂದ್ರೆ ಸುತ್ತುತ್ತಾ ಇರ್ತಕ್ಕಂಥದ್ದು. ಅಂತಹ ಜನನ ಮರಣಗಳಲ್ಲಿ ಈ ಸುತ್ತುತ್ತಾ ಇದ್ದಾನಲ್ಲ, ಇದರಿಂದ ತೊಂದರೆ ಏನು ಅಂತ ನೀವು ಅನ್ನಬಹುದು. ನಿಮ್ಮ ಮನೆಯಲ್ಲಿ ಸ್ನಾನದ ಮನೆ, ಅಡಿಗೆ ಮನೆ, ಬಾತ್ರೂಮು, ನಿಮ್ಮ ಮಲಗು ರೂಮು ಎಲ್ಲನೂ ಒಂದರಲ್ಲೇ ಇದ್ದರೆ ನೀವು ಎಷ್ಟು ದಿವಸ ಆ ಮನೆಯಲ್ಲಿ ಇರ್ತೀರಿ? ಒಂದು ದಿವಸನೂ ಇರಕ್ಕೆ ಸಾಧ್ಯವಿಲ್ಲ. ಕಲ್ಪನೆ ಮಾಡಿಕೊಳ್ಳಿ, ತಾಯಿಯ ಜನ್ಮದಲ್ಲಿ, ಪ್ರಾಣಿ ಜನ್ಮದಲ್ಲಿ ಆಗಲಿ ಮನುಷ್ಯ ಜನ್ಮ ಆಗಲಿ, ತಾಯಿಯ ಉದರದಲ್ಲಿದ್ದಾಗ ಈ ಎಲ್ಲದರ ಮಧ್ಯೆನೇ ಆ ಮನುಷ್ಯ ಜೀವಂತವಾಗಿರ್ತಾನೆ. ಎಷ್ಟು ಹಿಂಸೆ ಆಗಿರ್ಬೇಡ ಅವಾಗ. ಯಾವುದನ್ನು ಕಂಡ್ರೆ ನಾವು ಅಸಹ್ಯ ಪಟ್ಕೊಳ್ತೀವೋ ಅದರಲ್ಲೇನೆ ಎಂಟು ತಿಂಗಳು ಒಂಬತ್ತು ತಿಂಗಳು ಅದರಲ್ಲೇನೆ ಕಳಿಬೇಕು. ಇದು ಒಂದೇ ಸರಿ ಆದರೆ ಹೇಗೋ ಮುಗೀತು ಬಿಡಿ ಅನ್ಬೋದು. ಎಂಬತ್ತು ಲಕ್ಷ ಸಾರಿ ಕೂಡ ಇದೇ ರೀತಿ ಹಿಂಸೆಯನ್ನು ಅನುಭವಿಸ್ಕೊಂಡು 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 ಬಂದಿದ್ದಾನಲ್ಲ, ಇದರಿಂದ ಪಾರಾಗೋದು ಯಾವಾಗ? ರೇಣುಕ ಭಗವತ್ಪಾದರು ಹೇಳ್ತಾರೆ, ಭಕ್ತಿಯನ್ನ ಪರಿಪೂರ್ಣವಾದಂಥ ಭಕ್ತಿಯನ್ನ ಆಚರಿಸಿದಾಗ ಈ ಒಂದು ಪೀಡೆಯಿಂದ ಇವನು ಪಾರಾಗ್ತಾನೆ. ಒಂದು ವೇಳೆ ಆ ಭಕ್ತಿ ಅಪೂರ್ಣವಾಯಿತು ಅಂತಂದ್ರೆ ಮತ್ತೆ ಅದೇ ಯಾವ ರೋಗದಲ್ಲಿ, ಅದೇ ತಾಯಿಯ ಜನ್ಮದಲ್ಲಿ, ಅದೇ ತಾಯಿಯ ಉದರದಲ್ಲಿ ಏನೆಲ್ಲ ಕೊಳೆಗಳ ಮಾಂಸ ಮದ್ಯಗಳ ಮಧ್ಯೆನೇ ಮತ್ತೆ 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 ಪುನರಾವೃತ್ತಿಯಾಗಿ ಜನಿಸ್ಬೇಕಾಗತ್ತಲ್ಲ. ಇದರಿಂದ ಪಾರಾಗಬೇಕಾದ್ರೆ ಅವ್ರು ಹೇಳ್ತಾರೆ, ನ ಯೋನಿ ಯಂತ್ರ ಪೀಡಾ ವೈ ಭವೇನ್ ನ ವಾತ್ರ ಸಂಶಯ. ನವವಿಧ ಭಕ್ತಿಗಳನ್ನ ಪಂಚ ಯಾವ ಆಚಾರಗಳನ್ನು ಅಳವಡಿಸ್ಕೊಂಡಿದ್ರೆ ಅವನು ಈ ಭವರೋಗದಿಂದ ಪಾರಾಗೋದ್ರಲ್ಲಿ ಯಾವ ಸಂಶಯವೂ ಇಲ್ಲ ಅನ್ನುವಂಥ ಮಾತನ್ನ ರೇಣುಕ ಭಗವತ್ಪಾದರು ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ. ಹಾಗಿದ್ದರೆ ಸಾಧಕನ ಮುಂದಿನ ಹಂತ ಯಾವುದಪ್ಪ ಅಂತಂದರೆ, ಈ ಮನುಷ್ಯ ಜನ್ಮ ಬಂದ ಮೇಲೆ ದೀಕ್ಷೆಯನ್ನು ಪಡೆದುಕೊಳ್ಬೇಕು. ಆ ದೀಕ್ಷೆ ಎಂಥದ್ದು? ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗಗಳನ್ನು ಪಡೆದುಕೊಳ್ಳುವಂತಹದ್ದು. ಆಚಾರ್ಯರ ಅಷ್ಟೋತ್ತರವನ್ನು ಕುರಿತು ಹೇಳುವಾಗ ತ್ರಿಲಿಂಗಿ ಜನ ಪೂಜಿತಾಯ ನಮಃ ಅನ್ನುವಂಥ ಮಾತನ್ನು ಹೇಳ್ತಾರೆ. ವೀರಶೈವರಾಗಿರ್ತಕ್ಕಂಥವರು ಮೂರು ಲಿಂಗಗಳನ್ನು ಧರಿಸಿಕೊಂಡಿರ್ತಕ್ಕಂಥವರು. ಭೌತಿಕವಾದಂಥ ಶರೀರಕ್ಕೆ ಇಷ್ಟಲಿಂಗವನ್ನು, ಮಾನಸಿಕವಾಗುವಂಥ ಸೂಕ್ಷ್ಮ ಶರೀರಕ್ಕೆ ಪ್ರಾಣಲಿಂಗವನ್ನು ಮತ್ತು ಭಾವನಾತ್ಮಕವಾಗಿರ್ತಕ್ಕಂಥ ಯಾವ ಭಾವ ಶರೀರಕ್ಕೆ ಭಾವಲಿಂಗವನ್ನು ಧರಿಸಿಕೊಂಡಿರ್ತಕ್ಕಂಥವರು. ಇಷ್ಟಲಿಂಗಕ್ಕೆ ದೀಕ್ಷೆಯನ್ನು, ಮನಸ್ಸಿಗೆ ಶಿಕ್ಷೆಯನ್ನು, ಕೊನೆಗೆ ಆತ್ಮಕ್ಕೆ ಮೋಕ್ಷವನ್ನು ಕರುಣಿಸುವುದರಿಂದ ಆ ಗುರುವಿಗೆ ದೀಕ್ಷಾ ಗುರು, ಶಿಕ್ಷಾ ಗುರು, ಮೋಕ್ಷ ಗುರು ಅಂತ ಕರೀತಕ್ಕಂಥವ್ರು. ಇವತ್ತಿನ ದಿವಸ ನಮ್ಮೆಲ್ಲರ ಭಾಗ್ಯ ಏನಪ್ಪ ಅಂತಂದರೆ, ನಾವು ಇಷ್ಟಲಿಂಗ ಪೂಜೆಯನ್ನು ಮಾತ್ರ ಮಾಡ್ತಾ ಇದ್ವಲ್ಲ, ಪ್ರಾಣಲಿಂಗಕ್ಕೂ ಭಾವಲಿಂಗಕ್ಕೂ ಇವತ್ತಿನ ದಿವಸ ಒಂದು ಹೊಸ ಬೆಳಕನ್ನು ಮೂಡಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ, ಕಾಶಿ ಜಗದ್ಗುಳವರು ಇಷ್ಟಲಿಂಗಕ್ಕೆ, ಪ್ರಾಣಲಿಂಗಕ್ಕೆ, ಭಾವಲಿಂಗಕ್ಕೆ ಅಷ್ಟಕವನ್ನು ಬರೆಯುವ ಮೂಲಕವಾಗಿ ನಮ್ಮ ಅಂತರಂಗಕ್ಕೆ ಒಂದು ಹೊಸ ಬೆಳಗನ್ನು ಕೊಟ್ಟಂಥ ಮಹಾ ಜಗದ್ಗುರುಗಳಾಗಿರ್ತಕ್ಕಂಥವರಾಗಿದ್ದಾರೆ. ಭಕ್ತಿ ಅನ್ನುವಂಥದ್ದು ಮೂರು ರೀತಿಯಲ್ಲಿ ಇರ್ತಕ್ಕಂಥದ್ದು: ವಾಚಿಕ, ಮಾನಸಿಕ ಮತ್ತು ಶಾರೀರಿಕವಾಗಿರ್ತಕ್ಕಂಥ ಮೂರು ರೀತಿಯ ಭಕ್ತಿಯನ್ನು ಕುರಿತು ಅಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ. ಶಾರೀರಿಕವಾದಂಥ ಭಕ್ತಿ ಯಾವುದಪ್ಪ ಅಂತಂದರೆ, ಅಂಗೈಯಲ್ಲಿ ಇಷ್ಟಲಿಂಗವನ್ನು ಹಿಡಿದುಕೊಂಡು ಪೂರ್ವ ಅಥವಾ ಉತ್ತರಾಭಿಮುಖವಾಗಿಟ್ಟುಕೊಂಡು ಒಣ ಬಕ್ ಬರೀ ನೆಲದ ಮೇಲೆ ಕೂರ್ದೇನೆ ಆಸನವನ್ನು ಧರಿಸಿಕೊಂಡು ಆ ಇಷ್ಟಲಿಂಗ ಪೂಜೆಯನ್ನು ನಾವು ಮಾಡೋದೇನಿದೆ ಅದೇ ಇಷ್ಟಲಿಂಗ ಬಹಿರಂಗದ ಕಾಯಕವಾದಂಥ ಪೂಜೆ. ನಾವು ಮಾಡುವಂಥ ಪೂಜೆ ಹೇಗಿರ್ಬೇಕಪ್ಪ ಅಂತಂದರೆ, ಕೇವಲ ಶಿವ ಮಾತ್ರ ಅಲ್ಲ, ನಾವು ಮಾಡುವಂಥ ಪೂಜೆಯನ್ನು ನೋಡಿ ಬಹಿರಂಗದ ಪೂಜೆಯನ್ನು ಯಾಕೆ ಹೇಳಿದ್ದಾರೆ ಅಂತಂದರೆ, ನಾವು ಪೂಜೆಯನ್ನು ಮಾಡುವುದ್ರ ಜೊತೆಗೆ ಆ ಪೂಜೆಯಿಂದ ಬೇರೆಯವರು ಕೂಡ ಪ್ರಭಾವಿತರಾಗಬೇಕು. ಆಚಾರ್ಯ ಅವಮ ಆಚಾರ್ಯ ಪಾದಮಾದತ್ತೆ, ಆಚಾರ್ಯಗಳನ್ನು ಏನು ನಡೀತಾರೋ ಅದೇ ರೀತಿಯಾಗಿ ಭಕ್ತರು ಕೂಡ ನಡೆದುಕೊಳ್ಳೋದ್ರಿಂದ ನಾವು ಮಾಡುವಂಥ ಪೂಜೆಯನ್ನು ನೋಡಿ ಇನ್ನೊಬ್ಬರು ಕೂಡ ಹೌದು, ಒಬ್ಬ veerashaiva ಮಾಡುವಂಥ ಪೂಜೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ನಾನು ಕೂಡ ಇದೇ ರೀತಿಯಾದಂಥ ಪೂಜೆಯನ್ನು ಮಾಡಬೇಕು ಅನ್ನುವಂಥ ಭಾವನೆ ಮೂಡುವ ರೀತಿಯಲ್ಲಿ ನಾವು ದೇವರು ಮೆಚ್ಚುವಂತೆಯೂ ಮಾಡಬೇಕು, ಮನುಷ್ಯರು ಮೆಚ್ಚುವಂತನೂ ಪೂಜೆ ಮಾಡಬೇಕು. ಅದನ್ನೇ ಯಾವ ಕಾಯಕ ಪೂಜೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬಸವಣ್ಣವ್ರು ಹೇಳ್ತಾರಲ್ಲ, ಅಷ್ಟವಿಧಾರ್ಚನೆ ಷೋಡಶೋಪಚಾರ ಪೂಜೆಯ ಮಾಡುವುದು, ಮಾಡಿದ ಪೂಜೆಯ ನೋಡುವುದು, ಶಿವನ ಮುಂದೆ ನಲಿದಾಡುವುದು ಅಂತ ಹೇಳ್ತಾರಲ್ಲ, ಅಂಥ ಶಾರೀರಿಕವಾಗಿ ಮಾಡುವಂಥ ಪೂಜೆನೇ ಇದು ಕಾಯಕವಾದಂತಹ ಭಕ್ತಿ. ಮತ್ತೆ ಅವ್ರು ಮುಂದೆ ಹೇಳ್ತಕ್ಕಂಥವ್ರಾಗಿದ್ದಾರೆ, ಶಿವರೂಪಾದಿ ಯಾಚಿಂತ ಸಾಶೇವ ಮಾನಸಿ ಸ್ಮೃತಃ. ಶಿವನ ಸ್ವರೂಪವನ್ನ, ಶಿವನ ಗುಣಗಳನ್ನ, ಶಿವನ ಯಾವ ಸ್ವರೂಪವನ್ನ, ಶಿವನ ಮಹಿಮೆಯನ್ನು ತಿಳಿದು ನಾವು ಪೂಜೆಯನ್ನು ಮಾಡುವಂಥದ್ದಿದೆಯಲ್ಲ, ಅದೇ ಮಾನಸಿಕ ಪೂಜೆ. ಅದನ್ನು ಪ್ರಾಣಲಿಂಗಾರ್ಚನೆ ಅಂತ ಕರೆದಿರ್ತಕ್ಕಂಥವರಾಗಿದ್ದಾರೆ. ಆ ಪ್ರಾಣಲಿಂಗಾರ್ಚನೆ ಮಾಡಬೇಕಾದ್ರೆ ನಮ್ಮ ಹೊರಗಿನ ಇಷ್ಟಲಿಂಗವನ್ನು ಪೂಜೆ ಮಾಡಬೇಕಾದ್ರೆ ಜಲ, ಪುಷ್ಪ, ಧೂಪ, ದೀಪ, ಗಂಧ, ಅಕ್ಷತೆ, ನೈವೇದ್ಯ ಎಲ್ಲವೂ ಕೂಡ ಇರಬೇಕು. ಆದರೆ ಮಾನಸಿಕ ಭಕ್ತಿ ಅಂತೇನು ಹೇಳ್ತಾರೆ, ಆ ಮಾನಸಿಕ ಪೂಜೆಯನ್ನು ಮಾಡಬೇಕಾದ್ರೆ ಅಲ್ಲೇ ನಾವು ಮಾಡುವಂಥ ಯಾವ ಪೂಜಾ ಸಲಕರಣೆಗಳನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗೋದಕ್ಕಾಗೋದಿಲ್ಲ. ಆ ಶಿವನ ಚಿಂತನೆಗಳನ್ನು, ಶಿವನ ಮಹಿಮೆಯನ್ನು ಕುರಿತು ಆನಂದವಾಗಿ ನಾವು ಚಿಂತನೆ ಮಾಡೋದಿದೆಯಲ್ಲ, ಹಂಗೆ ಮಾಡ್ತಾ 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 ನಮ್ಮ ಭಾವನೆಗಳನ್ನು, ನಮ್ಮ ಮನಸ್ಸಿನಲ್ಲಿ ಶಿವ ಮೆಚ್ಚುವಂತಹ ಗುಣಗಳನ್ನು ನಾವು ಅಳವಡಿಸ್ಕೊಂಡು ಬಿಟ್ಟರೆ ಅದೇ ಮಾನಸಿಕವಾದಂಥ ಪೂಜೆಯಾಗತ್ತೆ. ಬಸವಣ್ಣವ್ರು ಹೇಳ್ತಾರೆ, ತನ್ನೊಳಗೆ ತಾನು ಮಾಡುವುದು ಸರ್ವ ಜನರೊಳಗೆ ಹಿಂಸೆಯ ಮಾಡದಿಪ್ಪದೆ ಪ್ರಥಮ ಪುಷ್ಪ, ಸರ್ವ ಇಂದ್ರಿಯಗಳಲ್ಲಿ ನಿಗ್ರಹಿಸಿ ಕೂಡಿರಬಲ್ಲಡೆ ದ್ವಿತೀಯ ಪುಷ್ಪ, ಸರ್ವ ಅಹಂಕಾರವತ್ತು ಶಾಂತರಾಗಿರಬಲ್ಲಡೆ ತೃತೀಯ ಪುಷ್ಪ, ಸರ್ವ ವ್ಯಾಪಾರ ಒಳೆದು ನಿರ್ವ್ಯಾಪಾರಿಯಾಗಿರಬಲ್ಲಡೆ ಚತುರ್ಥ ಪುಷ್ಪ, ದುರ್ಭಾವ ಪ್ರಕೃತಿ ಅಡಗಿ ಸದ್ಭಾವ ಅಡಗಿ ಇರಬಲ್ಲಡೆ ಪಂಚಮ ಪುಷ್ಪ, ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿಯಾಗಿರಬಲ್ಲಡೆ ಷಷ್ಠ ಪುಷ್ಪ, ಅನ್ ಅನೃತವ ಮರೆದು ಸತ್ಯವ ನುಡಿಯಬಲ್ಲಡೆ ಸಪ್ತಮ ಪುಷ್ಪ, ಸಕಲ ಪ್ರಪಂಚ ಒಳಿದು ಶಿವಜ್ಞಾನ ಸಂಪನ್ನನಾಗಿರಬಲ್ಲಡೆ ಅಷ್ಟಮ ಪುಷ್ಪ, ಇಂತಿ ಅಷ್ಟದಳ ಕಮಲದಲ್ಲಿ ಸಹಸ್ರ ಪೂಜೆಯ ಮಾಡಬಲ್ಲಡೆ ನಿಮ್ಮ ಪ್ರತಿಬಿಂಬದಂತಿಪ್ಪರು ಕಾಣ ನಮ್ಮ ಕೂಡಲ ಸಂಗಮ ದೇವರು, ನಮ್ಮ ಕೂಡಲ ಸಂಗಮ ದೇವರು. ಮಾನಸಿಕವಾಗಿ ಎಲ್ಲವನ್ನು ಕೂಡ ನಿಗ್ರಹವನ್ನು ಮಾಡಿ ಯಾರು ಆನಂದವಾದಂಥ ಪುಷ್ಪಗಳನ್ನು ಸತ್ಯ ವಿವೇಕದಿಂದ ಪುಷ್ಪವನ್ನು ಧರಿಸ್ತಾರಲ್ಲ, ಆ ಶಿವ ನಮ್ಗೆ ಎಂಥವನಪ್ಪ ಅಂತಂದರೆ ಕೇವಲ ಉಪಚಾರ ಅಷ್ಟೇ ಅಲ್ಲ, ನಮ್ಮ ಗುಣಗಳನ್ನು ಕೂಡ ನೋಡಿ ನಮಗೆ ಅನುಗ್ರಹಿಸುವಂತನು ಅನ್ನುವಂಥ ಭಾವನೆಯಿಂದ ಯಾರ ಮನಸ್ಸಿನಲ್ಲಿ ಒಳ್ಳೆಯ ಗುಣಗಳನ್ನು ರೂಢಿಸಿಕೊಳ್ತಾರೋ ಅದೇ ನಿಜವಾದಂತಹ ಪ್ರಾಣಲಿಂಗಾರ್ಚನೆ, ಅದೇ ಮಾನಸಿಕವಾದಂಥ ಪೂಜೆ. ಇನ್ನು ಮೂರನೇದು ಯಾವ ಜಪಾದಿ ವಾಚಕಿ ಸೇವಾ ಕರ್ಮ ಪೂಜಾ ಇಚಿ ಕಾಯಕಿ ಭಕ್ತಿ. ಜಪಾದಿ ವಾಚಕಿ ಸೇವಾ ಕರ್ಮ ಪೂಜಾ ಚ ಕಾಯಕಿ. ಇನ್ನು ಕಾಯಕವಾದಂತಹ ಭಕ್ತಿ ಯಾವ್ದಪ್ಪ ಅಂತಂದ್ರೆ, ಭಾವಪುಷ್ಪ ಯಾವ್ದಪ್ಪ ಅಂತಂದ್ರೆ ಜಪ ಅಂದರೆ ಪಂಚಾಕ್ಷರಿ ಮಂತ್ರವನ್ನು ಆನಂದವಾಗಿ ಜಪವನ್ನು ಮಾಡ್ತಾ ಮಾಡ್ತಾ ಯಾರು ಆನಂದವಾಗಿ ಶಿವನಲ್ಲಿ ಲೀನವಾಗ್ತಾರಲ್ಲ, ಆ ಆನಂದದಲ್ಲಿ ಶಿವನಲ್ಲಿ ಹಾಲಿನಲ್ಲಿ ಹಾಲು ಬೆರೆಯುವಂತೆ, ನೀರಿನಲ್ಲಿ ನೀರು ಬೆರೆಯುವಂತೆ, ಆ ರೀತಿಯಾಗಿ ಯಾರು ಸಾಗರದಲ್ಲಿ ನದಿ ನದಿ ಬೆರೆಯುವಂತೆ ಆ ಪರಾತ್ಪರ ಪರ ಪರಮಾತ್ಮನಲ್ಲಿ ಯಾರು ಮಾನಸಿಕವಾಗಿ ಒಂದಾಗಿ ಆನಂದವಾಗಿ ಭಾವದಿಂದ ಪೂಜೆಯನ್ನು ಮಾಡ್ತಾರಲ್ಲ, ಅದನ್ನೇ ಮಾನಸಿಕ ಪೂಜೆ ಅಂತ, ಭಾವ ಪೂಜೆ ಅಂತ ಕರಿತಕ್ಕಂಥವ್ರು. ಅಂತಹ ಮೂರು ಯಾವ ಮನೋ, ವಾಕ್, ಕಾಯ, ಕಾಯದಿಂದ ಇಷ್ಟಲಿಂಗ ಪೂಜೆಯನ್ನ, ವಾಕ್ ವಾಣಿಯಿಂದ ಪ್ರಾಣಲಿಂಗ ಪೂಜೆಯನ್ನ, ಮನಸ್ಸಿನಿಂದ ಆತ್ಮಪೂರ್ವಕವಾಗಿ ಮಾಡುವಂತಹ ಈ ಮೂರು ರೀತಿಯ ಪೂಜೆಯನ್ನ ಜಗದ್ಗುರು ರೇಣುಕ ಭಗವತ್ಪಾದರು ತಿಳಿಸ್ತಾ, ಬಾಹ್ಯಾಭ್ಯಂತರಂ ಚೈವ ಬಾಹ್ಯಾಭ್ಯಂತರಮೇವವ ಮನೋ ವಾ ಕಾಯ ವಿದೃಶ್ಯಂ ತ್ರಿಧಾ ತದ್ಭಜನಂ ವಿದುಹು. ಮೂರು ರೀತಿಯ ಭಕ್ತವಾದ ಮೇಲೆ, ಆ ಮೂರು ರೀತಿಯ ಶರೀರಗಳಾದ ಮೇಲೆ ಮೂರು ರೀತಿಯ ಭಕ್ತಿಗಳು ಹೇಗಿರ್ತಾವಪ್ಪ ಅಂತಂದ್ರೆ ಅವ್ರು ತಿಳಿಸ್ತಕ್ಕಂಥದ್ದು ಬಾಹ್ಯಾಭ್ಯಂತರ ಚೈವಂ. ಮನಸ್ಸು ಅಂತಂದ್ರೆ ಯಾವುದು, ವಾಣಿ ಅಂದ್ರೆ ಯಾವುದು, ಶರೀರ ಅಂದ್ರೆ ಯಾವುದು? ಮನಸ್ಸು ಅಂತ ಹೇಳಿದ್ರೆ ಮನೋ ಮಹೇಶನ ಧ್ಯಾನಾಢ್ಯಂ ನ ಧ್ಯಾನಾಂತರಂ ಮನಃ. ಯಾವುದನ್ನ ಮನಸ್ಸು ಅಂತ ಕರೀತಾರಂತಂದ್ರೆ ಕೇವಲ ಬಾರದ ವಿಚಾರಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ತುಂಬಿಕೊಂಡು ಸದಾಕಾಲವೂ ಕೂಡ ವಿಕೃತ ಮನಸ್ಸಿನಿಂದ ನರಳಾಡೋದಿದೆಯಲ್ಲ, ಇದನ್ನು ಮನಸ್ಸು ಅಂತ ಯಾರೂ ಕರೆಯೋದಿಲ್ಲ. ಬಹಳ ಒಬ್ಬ ವ್ಯಕ್ತಿ ಬಹಳ ನರಳಾಡ್ತಾ ಇದ್ದ ಅಂದ್ರೆ ಇವನೇನೋ ಚಿಂತೆ ಮಾಡ್ತಾ ಇದ್ದಾನಂತಲೇ ಅರ್ಥ. ಚಿಂತೆಗೂ ಚಿತೆಗೂ ಇರ್ತಕ್ಕಂಥ ಒಂದೇ ಒಂದು ಅಂತರ, ಮಧ್ಯದಲ್ಲಿ ಬಿಂದು ತೆಗೆದುಬಿಟ್ರೆ ಆ ಚಿಂತೆನೇ ಚಿತೆಯೂ ಕೂಡ ಆಗತ್ತೆ. ಚಿತೆ ನಿರ್ಜೀವ ವಸ್ತುವನ್ನು ಸುಟ್ಟರೆ ಚಿಂತೆ ಮನುಷ್ಯನನ್ನು ಸಜೀವವಾಗಿಯೇ ಸುಡ್ತಾ ಇರುತ್ತೆ. ಆ ಕಾರಣಕ್ಕಾಗಿಯೇ ಅಂಥ ಚಿಂತೆಯನ್ನು ಮರೆಸುವುದಕ್ಕೆ ಇರ್ತಕ್ಕಂಥ ಒಂದು ಯಾವ್ದು ಸ ಶಕ್ತಿ ಯಾವುದಪ್ಪ ಅಂತಂದರೆ ಮನೋಮಹೇಶನ ದಾನ ಧ್ಯಾನಾಢ್ಯಂ. ಮನಸ್ಸನ್ನು ಮಹಾತ್ಮನ ಒಂದು ಧ್ಯಾನವನ್ನು ಮಾಡುವುದಕ್ಕೆ ಹಚ್ಚೋದಿದೆಯಲ್ಲ, ಅದೇ ಚಿಂತೆಯನ್ನು ಮರೆಸುವಂಥ ಬಹುದೊಡ್ಡ ಸಾಧನ. ಆ ಕಾರಣಕ್ಕಾಗಿಯೇ ಅವ್ರು ಹೇಳ್ತಾರೆ ಮನೋಮಹೇಶನ ಧ್ಯಾನಾಢ್ಯಂ ನ ಧ್ಯಾನಾಂತರ ಮನಃ. ಉಳಿದದ್ದಕ್ಕೆ ಧ್ಯಾನ ಅಂತ ನಾವು ಅನ್ನೋದಿಲ್ಲ. ಯಾವುದು ಉಳಿದದ್ದು? ಅನಾತ್ಮ ವಸ್ತುಗಳನ್ನು ನೆನೆಸ್ತಾ ನೆನೆಸ್ತಾ ಕೂರೋದಿದೆಯಲ್ಲ, ಅದನ್ನ ಧ್ಯಾನ ಅಂತ ಯಾರು ಅನ್ನೋದಿಲ್ಲ. ಯಾವುದು? ಒಬ್ಬ ಮನುಷ್ಯನನ್ನ ಸಂಪೂರ್ಣವಾಗಿ ಮಾನಸಿಕವಾಗಿ ಕುಸಿದು ಹೋದಂಥ ವ್ಯಕ್ತಿ ಎಲ್ಲಿ ತೋರಿಸಿದ್ರೂ ವಾಸಿ ಆಗಲಿಲ್ಲ, ಕೊನೆಗೆ ಹೋಗಿ ಮನೋವೈದ್ಯರ ಹತ್ರ ಹೋಗಿ ಕೂತ್ಕೊಂತಾರೆ. ಇವರು ಬಹಳ ವರ್ಷದಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ, ಇವರಿಗೆ ಏನಾದ್ರು ಸ್ವಲ್ಪ ತರಬೇತಿ ಕೊಟ್ಟು ಮತ್ತೆ ಚಲನಶೀಲರಾಗಿ ಚೈತನ್ಯಶೀಲರಾಗಿ ಮಾಡಬೇಕು ಅಂತ ಕೇಳಿದಾಗ ಅವರನ್ನು ಕೂರಿಸಿಬಿಟ್ಟು ನಾನು ಅವರನ್ನು ಸ್ವಲ್ಪ ಕೌನ್ಸಿಲಿಂಗ್ ಮಾಡಬೇಕು, ನೀವು ಹೊರಗಿರಿ ಅಂತ ಕಳಿಸ್ತಾರೆ. ಅವ್ರ ಹತ್ರ ಮಾತಾಡ್ತಾರೆ, ಯಾಕೆ ನೀವು ಹಿಂಗೆ ಚಿಂತೆಯಿಂದಿದ್ದೀರಿ? ಏನಿಲ್ಲ, ನನಗೆ ದೊಡ್ಡ ಚಿಂತೆ ಆಗೋಗ್ಬಿಟ್ಟಿದೆ. ಏನು ಚಿಂತೆ ಹೇಳಿ? ಅವ್ರು ಅಂದ್ಕೊಂಡ್ರೆ ಇದನ್ನು ಆಗಿರೋದು ನೋಡಿದ್ರೆ ಏನೋ ದೊಡ್ಡ ಮಾನಸಿಕ ಆಘಾತ ಆಗಿರ್ಬೇಕಂತಂದು ಅವ್ರು ಕೊನೆಗೆ ಹೇಳ್ತಾರೆ, ನೀವಿಷ್ಟು ಕುಸಿದು ಹೋಗುವಂಥ ಚಿಂತೆ ನಿಮಗೇನಾಗಿದೆ ಅಂತ ಕೇಳಿದರೆ ಆ ವ್ಯಕ್ತಿ ಹೇಳ್ತಾನೆ, ಏನಿಲ್ಲ, ಭಾರತ ವಿಶ್ವಕಪ್ ಗೆಲ್ಲುತ್ತೋ ಇಲ್ಲ ಅನ್ನೋದೇ ಒಂದು ದೊಡ್ಡ ಚಿಂತೆ ಆಗೋಗ್ಬಿಟ್ಟಿದೆ ನನಗೆ.
ಅಂದರೆ ಅನಾತ್ಮ ವಸ್ತುಗಳ ಚಿಂತೆಯನ್ನು ಮಾಡ್ತಾ ಮಾಡ್ತಾ ಹೋದರೆ ಮನುಷ್ಯ ಹೇಗೆ ತನ್ನನ್ನು ತಾನು ಪರವಶ ಕೊಟ್ಬಿಟ್ಟಿರ್ತಾನೆ, ಕೆಟ್ಟ ಕೆಟ್ಟ ವಿಚಾರಗಳಿಗೆ ತಾನು ಬಲಿಯಾಗಿ ಮಾನಸಿಕವಾಗಿ ಕುಗ್ಗಿ ಹೋಗ್ತಾನಲ್ಲ. ಆದ್ರೆ ಅವ್ರು ಹೇಳ್ತಾರೆ ಮನೋಮಹಾಶನ ಧ್ಯಾನಾಢ್ಯಂ, ಮನಸ್ಸನ್ನ ಮಹೇಶ್ವರನ ಪರಮಾತ್ಮನ ಧ್ಯಾನವನ್ನು ಮಾಡಕ್ಕೆ ಹಚ್ಚು, ನಿನಗೆ ಯಾವ ಚಿಂತೆಗಳು ಕೂಡ ಬರೋದಿಲ್ಲ. ಅದಕ್ಕೆ ಆ ಪರಮಾತ್ಮ ಜೊತೆ ಹೇಳ್ತಾರೆ ಶಿವನಾಮ. ಅದಕ್ಕೆ ಮನಸ್ಸು ಅಂತಂದ್ರೆ ಯಾವ್ದಪ್ಪ ಅಂದ್ರೆ, ಯಾವ ಮನಸ್ಸು ಮನಸ್ಸಿಂದ ಪರಮಾತ್ಮನ ಧ್ಯಾನವನ್ನು ಮಾಡುತ್ತೋ ಅದಕ್ಕೆ ಮನಸ್ಸು ಅಂತ ಹೇಳ್ತಾರೆ. ಕೆಟ್ಟ ವಸ್ತುಗಳನ್ನ ಚಿಂತೆ ಮಾಡುವುದಕ್ಕೆ ಮನಸ್ಸು ಅಂತ ಕರೆಯಬಾರದು. ಶಿವನಾಮ ರಥವಾಣಿ ವಾಂಗ್ಮ ಚೈವ ನೇತರಹ. ಇನ್ನು ಮಾತು ಅಂತಂದ್ರೆ ಯಾವುದು? ಮಾತಂದ್ರೆ ಯಾವುದು ಅಂತಂದ್ರೆ, ನಾವು ಕಾರ್ಯಕ್ರಮ ಶುರು ಮಾಡ್ಬೇಕಾದ್ರೆ ಮೇಲಿನ ಮೇಲೆ ಅನೌನ್ಸ್ ಮಾಡ್ತಾ ಇರ್ತೀವಿ, ದಯವಿಟ್ಟು ಶಾಂತರಾಗಿರಿ, ದಯವಿಟ್ಟು ಶಾಂತರ. ಎಲ್ಲ ಕಾರ್ಯಕ್ರಮದಲ್ಲಿ ಅನೌನ್ಸ್ ಮಾಡ್ತಾ ಇರ್ತೀವಲ್ಲ, ಶಾಂತರಾಗೋದೇ ಇಲ್ಲ. ಹಾಗಿದ್ರೆ ಮಾತನಾಡ್ತಾನೆ ಇರ್ತಾರೆ. ಏನು ಮಾತಾಡ್ತಿರ್ಬೋದು ಅವರು? ಹೆಣ್ಮಕ್ಳು ಏನು ಮಾತಾಡ್ತಿರ್ಬೋದು, ಗಂಡು ಮಕ್ಳು ಏನು ಮಾತಾಡ್ತಾ ಇರ್ಬೋದು, ಯುವಕರು ಏನು ಮಾತಾಡ್ತಾ ಇರ್ಬೋದು. ಸ್ವಲ್ಪ ನಮ್ಮ ಮೈಕನ್ನು ಅವ್ರ ಹತ್ರ ಹೋಗಿ ಇಟ್ಕೊಂಡು ನೋಡಿಬಿಟ್ರೆ ಗೊತ್ತಾಗತ್ತೆ ಹೆಣ್ಮಕ್ಳು ಏನು ಮಾತಾಡ್ತಿರ್ತಾರೆ. ಇಲ್ಲಿ ಎಲ್ಲ ನಾನು ಹೇಳೋದು, ಇಲ್ಲಿ ಅವ್ರ ತಂಟೆಗೆ ನಾವು ಹೋಗೋದಿಲ್ಲ. ಬೇರೆ ಊರುಗಳಲ್ಲಿ ಏನು ಮಾತಾಡ್ತಿರ್ತಾರೆ, ಇದನ್ನ ಎಲ್ಲಿ ತಗೊಂಡ್ರಿ, ಇದನ್ನ ಎಷ್ಟಕ್ಕೆ ತಗೊಂಡ್ರಿ, ಇದನ್ನ ಎಲ್ಲಿ ತಂದ್ರಿ, ಇದು ಆದರೆ ಯುವಕರು ಅವ್ರದ್ದೊಂದು ಬೇರೆ ಮಾತಿರುತ್ತೆ, ಮುದುಕರದ್ದು ಇದೊಂದು ಬೇರೆ ಮಾತಿರುತ್ತೆ. ಇದನ್ನು ವಾಣಿ ಅಂತ ಕರೆಯೋದಿಲ್ಲ. ಶಿವನಾಮ ರಥವಾಣಿ ಯಾವುದು ಶಿವನನ್ನು ಸ್ಮರಿಸ್ತಾ ಇರುತ್ತಲ್ಲ, ಶಿವನ ಮೆಚ್ಚುವಂಥ ಮಾತನಾಡುವಂಥದ್ದು ಇರುತ್ತಲ್ಲ, ಅದು ನಿಜವಾದಂಥ ವಾಣಿ, ಅದು ನಿಜವಾದಂಥ ಮಾತು. ಹೇಳ್ತಾರಲ್ಲ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಸ್ಫಟಿಕದ ಶಲಾಕೆಯಂತಿರಬೇಕು, ಮಾಣಿಕ್ಯದ ದೀಪ್ತಿಯಂತಿರಬೇಕು. ಕೊನೆಗೆ ಹೇಳ್ತಾರೆ ಲಿಂಗ ಮೆಚ್ಚಿ ಅಹುದಹುದು ಎನ್ನುವಂತಿರಬೇಕು. ಅದು ನಿಜವಾದಂಥ ಮಾತು. ಅದಕ್ಕೆ ಅವ್ರು ಹೇಳ್ತಾರೆ ಶಿವಧ್ಯಾಮ ರಥವಾಣಿ ನ ಚೈವ ಇತರೆ. ಇತರೆ ಇದು ಯಾವುದು ಕೂಡ ವಾಣಿ ಅಂತ ಅನ್ನಿಸ್ಕೊಳೋದಿಲ್ಲ. ಯಾವುದು ಶಿವ ಮೆಚ್ಚುವಂತೆ ಮಾತನಾಡುವಂಥದ್ದು ಇರುತ್ತಲ್ಲ, ಅದು ನಿಜವಾದಂಥ ವಾಣಿ. ಹಾಗಿದ್ರೆ ಇವನ್ನೆಲ್ಲ ಶಿವ ಮೆಚ್ತಾನ? ನಾವು ಇದನ್ನ ಎಲ್ಲಿ ತಂದ್ರಿ, ಇದನ್ನ ಎಷ್ಟಕ್ಕೆ ತಂದ್ರಿ, ಅಥವಾ ಬೇರೆಯವ್ರ ಬಗ್ಗೆ ಆಡ್ಕೊಳ್ಳೋದು, ಬೇರೆಯವ್ರ ಬಗ್ಗೆ ಮಾತಾಡೋದು, ಇದನ್ನೇ ಕೆರಳಿಸುವಂಥ ವಿಚಾರಗಳನ್ನೇನು ಮಾಡ್ತಾ ಇದ್ರೆ ಇದನ್ನು ಮೆಚ್ಚಿ ಶಿವ ಅಹುದಹುದು ಅನ್ನೋದಿಲ್ಲ. ಶಿವನ ಮಾ ಮಾತಾಡಿದ್ರೆ ನನ್ನ ಮಾತು ಮತ್ತೊಬ್ಬರ ಮ ಮನಸ್ಸಿಗೆ ಬೆಳಕು ಚೆಲ್ಲುವಂತಿರಬೇಕು, ಮೆಚ್ಚಿ ಮೆಚ್ಚಿ ಅಹುದನ್ನು ಅನ್ನಬೇಕು. ನುಡಿಯೊಳಗಾಗಿ ನಡೆಯಲಿಲ್ಲದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ನಾನು ನಡೆನೇ ಇಲ್ಲ, ಸುಮ್ಮನೆ ಬೇರೆ ನುಡಿಯಲ್ಲೇ ನುಡಿಯಲ್ಲೇ ಮಾತಾಡಿ ಮಾತಾಡಿ ನಡೆನೇ ಇಲ್ಲ ಅಂತಂದರೆ ಅದು ಹೇಗಾಗುತ್ತೆ ಅಂತಂದರೆ, ಬ್ಯಾಂಕಿನೊಳಗೆ ಬ್ಯಾಲೆನ್ಸ್ ಇಲ್ದೇ ಬರೀ ಚೆಕ್ ಕೊಟ್ಟರೆ ಹೇಗೆ ವ್ಯರ್ಥವಾಗುತ್ತಲ್ಲ, ನನ್ನ ಹೃದಯದಲ್ಲಿ ನಡೆ ಇಲ್ದೇ ಕೆಲವು ನುಡಿಯಲ್ಲೇ ಹೇಳಿಬಿಟ್ರೆ ಅದು ಮಾತು ಅಂತ ಅನಿಸ್ಕೊಳೋದಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ ಶಿವನಾಮ ರಥವಾಣಿಹಿ ನ ಇತರಹ, ಉಳಿದಿದ್ದು ಯಾವುದು ಕೂಡ ವಾಣಿ ಅಂತ ಅನಿಸ್ಕೊಳೋದಿಲ್ಲ. ಮತ್ತೆ ಅವ್ರು ಹೇಳ್ತಾರೆ ಲಿಂಗೈ ಶಿವಸ್ಯ ಚೋದ್ದಿಷ್ಟ ತ್ರಿಪುಂಡ್ರಾಭಿರಂಕಿತಃ. ಕಾಯ ಅಂತಂದ್ರೆ ಯಾವುದು? ಶರೀರ ಅಂತಂದ್ರೆ ಯಾವುದು? ಶರೀರ ಅಂತಂದ್ರೆ ಯಾವುದನ್ನ ದೇವರನ್ನ ಒಲಿಸುವಕ್ಕೋಸ್ಕರವಾಗಿ ಬಳಸ್ತೀವೋ ಅದು ಶರೀರ. ದೇವರು ಈ ಶರೀರವನ್ನು ಯಾಕೆ ಕೊಟ್ಟಿದ್ದಾನೆ? ಪ್ರಾಣಿ ಶರೀರ ಎಲ್ಲವನ್ನೂ ಕೂಡ ಬಿಟ್ಟು ಮನುಷ್ಯ ಶರೀರವನ್ನೇ ಪರಮಾತ್ಮ ನಮಗೆ ಯಾಕೆ ಕೊಟ್ಟಿದ್ದಾನೆ ಅಂತಂದ್ರೆ, ಕೂಡಲ ಸಂಗನ ಒಲಿಸಲು ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ದೇವರನ್ನ ಒಲಿಸೋಗೋಸ್ಕರವಾಗಿ ಈ ಕಾಯವನ್ನು ಕೊಟ್ಟಿದ್ದಾನೆ. ಆ ಕಾರಣಕ್ಕಾಗಿಯೇ ಇಂತಹ ಶರೀರವನ್ನ ಯಾರು ಶಿವನ ಒಂದು ಬಳಕೆಗಾಗಿ, ಶಿವನ ಒಲಿಮೆಗಾಗಿ ಯಾರು ಶರೀರವನ್ನ ಮುರುಪಾಗಿಡ್ತಾರೋ ಅವರೇ ನಿಜವಾದ. ಅದಕ್ಕೆ ಆ ಯಾವುದು ನಿಜವಾದ ಶರೀರಪ್ಪ ಅಂದರೆ, ಯಾವ ಶರೀರ ಲಿಂಗವನ್ನು ಧರಿಸಿರುತ್ತೋ, ವಿಭೂತಿಯನ್ನು ಧರಿಸಿರುತ್ತೋ, ರುದ್ರಾಕ್ಷಿಯನ್ನು ಧರಿಸಿರುತ್ತೋ ಅದೇ ನಿಜವಾದಂಥ ಶರೀರ ಹೊರತು ಹುಲಿ ಉಗುರು ಧರಿಸಿರೋದು ಯಾವುದು ಶರೀರ ಅಲ್ಲ. ಹುಲಿ ಉಗುರು ಧರಿಸಿದ್ರೆ ಹುಲಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಪೊಲೀಸರಂತೂ ಗ್ಯಾರಂಟಿ ಬಂದೇ ಬರ್ತಾರೆ. ಅದಕ್ಕೆ ಶರೀರ ಅಂತಂದ್ರೆ ನಮ್ಮ ಮ್ಯೂಸಿಯಂ ಮಾಡ್ಕೊಂಡು ಏನೇನೋ ಏನೇನೋ ಕೊಳ್ಳಾಗ ನೂರ ಎಂಟು ದೇವ್ರನ್ನ ಹಾಕೊಂಡ್ರೆ ಶರೀರವಲ್ಲ. ಅವ್ರು ಹೇಳ್ತಾರೆ ತ್ರಿಪುಂಡ್ರಾದಿ ಧರಿಸಿರ್ತಕ್ಕಂಥದ್ದು, ಲಿಂಗವನ್ನು ಧರಿಸಿರ್ತಕ್ಕಂಥದ್ದು, ವಿಭೂತಿಯನ್ನು ಧರಿಸಿರ್ತಕ್ಕಂಥದ್ದು, ರುದ್ರಾಕ್ಷಿಯನ್ನು ಧರಿಸಿರ್ತದ್ದು ಅದು ನಿಜವಾದಂಥ ಶರೀರ. ಅದಕ್ಕೆ ಅಕ್ಕಮಾದೇವಿ ಹೇಳ್ತಾರೆ, ಗುರುಪಾದ ತೀರ್ಥವೇ ಮಂಗಳ ಮಜ್ಜವೆನಗೆ, ವಿಭೂತಿಯೇ ಒಳಗುಂದಿದ ಅರಿಶಿಣವೆನಗೆ, ದಿಗಂಬರವೇ ದಿವ್ಯ ಅಂಬರ ಎನಗೆ, ಶಿವಭಕ್ತರ ಪಾದರೇಣುವೆ ಅನುಲೇಪನವೆನಗೆ, ರುದ್ರಾಕ್ಷಿಯೇ ಮೈ ದುಡಿಗೆ ಎನಗೆ, ಶರಣರ ಪಾದರಕ್ಷೆಯೇ ಶರಣರ ತೊಂಡಿಲು ಬಾಸಿಂಗವೆನಗೆ, ಚನ್ನಮಲ್ಲಿಕಾರ್ಜುನ ಮಧುವೆಳಸಿಗೆ ಬೇರೆ ಶೃಂಗಾರ ಏಕೆ ಹೇಳಿರೆ ಅನ್ನುವಂಥ ಮಾತು. ಶಿವಭಕ್ತನಾಗಿರ್ತಕ್ಕಂಥವನಿಗೆ ಅನ ಅಲಂಕಾರ ಯಾವುದು? ಅಲಂಕಾರ ಯಾವುದು ಅಂತ ಕೇಳಿದ್ರೆ ನಿಮಗೆ ಗೊತ್ತಿರುತ್ತೆ. ಕನ್ನಡಿ ಮುಂದೆ ನಿಂತು ಒಂದು ತಾಸು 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 ಮಾಡ್ಕೊಳ್ತೀವಲ್ಲ, ಇದೇ ಅಲಂಕಾರವಲ್ಲ. ನಿಮ್ಮ ಕಾಯಕ್ಕೆ ಪರಮಾತ್ಮನಿಗೊಂದು ಒಳ್ಳೆಯ ಶ್ರೇಷ್ಠವಾದಂಥ ಮನುಷ್ಯ ಜನ್ಮ ಅನ್ನುವಂಥ ಕಾಯವನ್ನು ಕೊಟ್ಟಿದ್ದಾನೆ ಅಂತಂದರೆ ಅದಕ್ಕೆ ಏನು ಭೂಷಣಪ್ಪ ಅಂತಂದರೆ ಮಹಾಸನ್ನಿಧಿಯವರು ನಿನ್ನೆ ಹೇಳಿದಂಥ ವಿಭೂತಿಯೇ ಲಕ್ಷಣ, ಒಂದಾದರೂ ರುದ್ರಾಕ್ಷಿಯೇ ಲಕ್ಷಣ, ಇಷ್ಟಲಿಂಗವೇ ಲಕ್ಷಣ. ಅಕ್ಕ ಮಾದೇವಿ ಹೇಳ್ತಾರಲ್ಲ, ಗುರುಪಾದ ತೀರ್ಥವೇ ಮಂಗಳ ಮಜ್ಜನವೆನಗೆ, ವಿಭೂತಿಯೇ ಒಳಗುಂದಿದ ಅರಿಶಿಣವೆನಗೆ. ಅರಿಶಿಣ ಇಲ್ದೇ ನಾವು ಮದುವೆ ಮಾಡೋದಿಲ್ಲಲ್ಲ, ಹಾಗೆ ಶರಣ ಸತಿ ಲಿಂಗಪತಿ ಅಂತ ಭಾವಿಸೋದಾದರೆ ಅರಿಶಿಣ ಯಾವುದಪ್ಪ ಅಂತಂದ್ರೆ ವಿಭೂತಿಯೇ ನಮಗೆ ಅರಿಶಿಣ. ಶಿವಭಕ್ತರ ಪಾದರೇಣುವೆ ಅನುಲೇಪನ. ಪೌಡರ್ ಯಾವುದಪ್ಪ ಅಂತಂದ್ರೆ ಶರಣರ ಪಾದಧೂಳಿಯೇ ಪೌಡರು ಅನ್ನುವಂಥದ್ದು. ರುದ್ರಾಕ್ಷಿಯೇ ಮೈದುಡಿಗೆ ಎನಗೆ. ಆಭರಣ ಯಾವುದು? ನಕ್ಲೇಸ್ ಆಗಲಿ, ಬಂಗಾರದಾಗಲಿ, ಅದು ಆಗಲಿ ಇದಾಗಲಿ ಆಭರಣವಲ್ಲ, ರುದ್ರಾಕ್ಷಿಯೇ ಆಭರಣ ಅಂತ ಹೇಳ್ತಾರಲ್ಲ.
ಹಾಗೆ ಜಗದ್ಗುರು ರೇಣುಕ ಭಗವತ್ಪಾದರು ಶಿವನನ್ನು ಕುರಿತು ಚಿಂತನೆ ಧ್ಯಾನವನ್ನು ಮಾಡೋದೇ ಮನಸ್ಸು, ಮತ್ತೆ ಆ ಶಿವನ ನಾಮ ವಾಣಿಯೇ, ಶಿವನ ನಾಮ ಶಿವ ಮೆಚ್ಚುವಂಥ ನುಡಿಗಳೇ ನಿಜವಾದಂಥ ಮಾತುಗಳು, ಶಿವನ ಮೆಚ್ಚುವಂಥ ತೊಡುಗೆಯನ್ನು ಆಭರಣಗಳನ್ನು ತೊಡುವುದೇ ನಿಜವಾದಂಥ ಕಾಯ, ಅದೇ ನಿಜವಾದಂಥ ಶರೀರ ಅನ್ನುವಂಥ ಮಾತನ್ನು ಜಗದ್ಗುರು ರೇಣುಕ ಭಗವತ್ಪಾದರು ತಿಳಿಸಿ, ಇಂತಹ ಶಿವಭಕ್ತನಾಗಿರ್ತಕ್ಕಂಥವನು ಬೇರೆ ಯಾವ್ದ್ಯಾವುದೋ ಆಚರಣೆಗೆ ಮಾರು ಹೋಗಿ ಅನ್ಯ ಉಡುಗೆ ತೊಡುಗೆಗಳನ್ನು ತೊಡುವ ಬದಲು ಶಿವಮೆಚ್ಚುವಂತಹ ಈ ತೊಡುಗೆಗಳನ್ನು ತೊಟ್ಟು ಕಾಯವನ್ನು ಭೂಷಣವಾಗಿ ಮಾಡಿಕೊಳ್ಳಬೇಕು, ಇದು ನಿಜವಾದಂಥ ಭಕ್ತಿ ಅನ್ನುವಂಥ ವಿಚಾರವನ್ನು ಜಗದ್ಗುರು ರೇಣುಕ ಭಗವತ್ಪಾದರು ತಿಳಿಸಿ, ಅಂಥ ನಮ್ಮ ಬದುಕು ಪಾವನವಾಗಬೇಕಾದರೆ ಐದು ಯಜ್ಞಗಳನ್ನು ಕುರಿತು ತಿಳಿಸ್ತಕ್ಕಂಥವರಾಗಿದ್ದಾರೆ. ಶಿವ ಪಂಚಯಜ್ಞಗಳನ್ನು ಜಗದ್ಗುರು ರೇಣುಕ ಭಗವತ್ಪಾದರು ತಿಳಿಸ್ತಕ್ಕಂಥವ್ರು. ಯಜ್ಞಗಳು ಅಂತಂದ್ರೆ ನಿಮ್ಮ ಕಣ್ಣು ಮುಂದೆ ಬರುವಂತಹ ಚಿತ್ರಗಳೇ ಬೇರೆ, ಆದರೆ ರೇಣುಕ ಭಗವತ್ಪಾದರು ತಿಳಿಸುವಂಥ ಪಂಚಯಜ್ಞಗಳು ಏನು ನೀವು ವ್ಯರ್ಥವನ್ನು ಖರ್ಚು ಮಾಡ್ದೇನೆ, ಏನು ವೆಚ್ಚವನ್ನು ಭರಿಸ್ದೇನೆ, ನಿಮ್ಮೊಳಗೆ ನಿಮ್ಮ ಮಾಡುವ ಮೂಲಕವಾಗಿ ನಿಮ್ಮ ಆತ್ಮೋದ್ಧಾರಣ ಮಾಡುವಂಥ ಯಜ್ಞಗಳನ್ನು ಜಪಕರ್ಮ ಜಪ ತಪಕರ್ಮ ಜಪೋಧ್ಯಾನಂ ಜ್ಞಾನಂ ಚೈತ್ಯಾನುಪೂರ್ವಕಂ ಅನ್ನುವಂಥ ಐದು ಯಜ್ಞಗಳನ್ನು ಕುರಿತು ಜಗದ್ಗುರು ರೇಣುಕ ಭಗವತ್ಪಾದ ತಿಳಿಸ್ತಕ್ಕಂಥವ್ರಿದ್ದಾರೆ. ಅಂಥ ಪಂಚಯಜ್ಞಗಳು ಯಾವ ಸ್ವರೂಪದಲ್ಲಿ ಇರ್ತವೆ ಅನ್ನೋದ್ರ ಬಗ್ಗೆ ಜಗದ್ಗುರು ಮಹಾಸನ್ನಿಧಿಯವರು ತಮ್ಮ ಆಶೀರ್ವಚನದಲ್ಲಿ ಶಿವಪಂಚಯಜ್ಞಗಳನ್ನು ಕುರಿತು ತಮ್ಮ ಆಶೀರ್ವಚನ ದಯಲಾ ದಯಪಾಲಿಸ್ತಾ ಇದ್ದಾರೆ ಅನ್ನೋ ಮಾತನ್ನು ತಿಳಿಸ್ತಾ, ಬೇರೆ ಕಾರ್ಯಕ್ರಮಗಳಲ್ಲಿ ಜಗದ್ಗುರು ಮಹಾಸನ್ನಿಧಿಯವರು ಪಂಚಯಜ್ಞಗಳ ಬಗ್ಗೆನೇ ಐದು ದಿವಸ ಪ್ರವಚನ ಮಾಡಿದಂಥ ದಾಖಲೆಗಳಿದ್ದಾವೆ. ಅಂಥದ್ದನ್ನು ಇವತ್ತು ಐದು ಯಜ್ಞಗಳನ್ನು ಕುರಿತು ಒಂದೇ ದಿವಸ ಮಾಡಬೇಕಾದಂಥದ್ದು. ಆ ನಿಟ್ಟಿನಲ್ಲಿ ಆ ಶಕ್ತಿ ಇರತಕ್ಕಂಥದ್ದು ಅವರಿಗೆ ಐದು ದಿವಸ ವಿಸ್ತಾರವಾಗಿ ಹೇಳುವಂಥ ಶಕ್ತಿನೂ ಅವರಿಗೆ ಇದೆ. ಆ ಸಿಂಧುವನ್ನು ಬಿಂದುವನ್ನು ಮಾಡಿ ಹೇಳುವಂಥ ಶಕ್ತಿಯು ಕೂಡ ಅವರಲ್ಲೇ ಇರ್ತಕ್ಕಂಥದ್ದು. ಮಹಾಸನ್ನಿಧಿಯವರು ತಮ್ಮ ಆಶೀರ್ವಚನದಲ್ಲಿ ಶಿವಪಂಚಯಜ್ಞಗಳನ್ನು ಕುರಿತು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಆ ಯಜ್ಞಗಳು ಎಂಥವು? ಕೇವಲ ಶ್ರೀಮಂತರು ಮಾಡಿಸುವಂಥದ್ದಲ್ಲ, ಎಂಥವರು ಕೂಡ ಜಾತಿ ಮತ ಭೇದವಿಲ್ಲದೇನೆ, ಮೇಲು ಕೀಳು ಅನ್ನುವಂಥ ಭಾವ ಇಲ್ಲದೇನೆ, ಸ್ತ್ರೀ ಮತ್ತು ಪುರುಷ ಅನ್ನುವಂಥ ಲಿಂಗ ಭೇದವಿಲ್ಲದೇನೆ ಎಲ್ಲರೂ ಕೂಡ ಆಚರಿಸುವಂಥ ಶಿವಪಂಚಯಜ್ಞಗಳು ಯಾವ ಸ್ವರೂಪವು ಅನ್ನೋದನ್ನು ಮಹಾಸನ್ನಿಧಿಯವರಿಂದ ನಾವೆಲ್ಲರೂ ಕೂಡ ತಿಳಿದುಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸ್ತಾ ಈ ಪ್ರಾಸ್ತಾವಿಕ ನುಡಿಗಳನ್ನು ಮಹಾಸನ್ನಿಧಿಯ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.